ಮನೆಯೇ ಮೊದಲ ಪಾಠಶಾಲೆ,
ಜನನಿ ತಾನೇ ಮೊದಲ ಗುರುವು
ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು
ಎಂಬ ಕವಿವಾಣಿಯಂತೆ ಹಿರಿಯರ ಅನುಭವ,
ಗುರುಗಳ ಮಾರ್ಗದರ್ಶನ,
ತಂದೆ ತಾಯಂದಿರ ಪ್ರೀತಿ ವಾತ್ಸಲ್ಯದ ಜೊತೆಗೆ
ಮಗುವಿನ ಕಲಿಕಾ ಸಾಮರ್ಥ್ಯವನ್ನು ಅನಾವರಣಗೊಳಿಸುವ ಕಾರ್ಯಕ್ರಮವೇ
ಮನೆಯೇ ಮೊದಲ ಪಾಠಶಾಲೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 10:20ಕ್ಕೆ
ಹಾಗೂ ಮರುಪ್ರಸಾರ ಸೋಮವಾರ ಮಧ್ಯಾಹ್ನ 3:40ಕ್ಕೆ.
ನಿಮ್ಮ Janadhwani ಬಾನುಲಿ ಕೇಂದ್ರದಿಂದ ಪ್ರಸಾರವಾಗಲಿದೆ.
ಆತ್ಮೀಯ Janadhwani ಕೇಳುಗರಿಗೆ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ರೇಡಿಯೋ ಗೆಳತಿ ಪ್ರೀತಿ. ಎಂದಿನಂತೆ ತಮಗೆಲ್ಲರಿಗೂ ಮನೆಯೇ ಮೊದಲ ಪಾಠಶಾಲೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರುವು ಎಂಬಂತೆ ಮಗುವಿನ ಅಕ್ಷರಾಭ್ಯಾಸ ಮನೆಯಿಂದಲೇ ಆರಂಭವಾಗುತ್ತದೆ. ಮಗುವಿನ ಉತ್ತಮವಾದ ಭವಿಷ್ಯಕ್ಕೆ ಮನೆಯಲ್ಲಿ ದೊರೆತ ಪ್ರಾಥಮಿಕ ಸಂಸ್ಕಾರವೇ ಬುನಾದಿಯಾಗಬೇಕು. ಹಾಗೆಯೇ ಮಕ್ಕಳ ಬೆಳವಣಿಗೆ ಮೇಲೆ ಗಮನ ಹರಿಸುವುದು ಪೋಷಕರ ಕರ್ತವ್ಯ. ಮಕ್ಕಳು ಬೆಳೆಯುವ ಸಸಿಯಂತೆ ಉತ್ತಮವಾದ ಪೋಷಣೆಯ ಜೊತೆಗೆ ಒಳ್ಳೆಯ ವಿಷಯಗಳ ಬಗ್ಗೆ ಅರಿವು ಮೂಡಿಸುವುದು ತುಂಬಾ ಮುಖ್ಯ. ಹಾಗೆಯೇ ಮಕ್ಕಳ ರಕ್ಷಣೆಯಲ್ಲಿ ಪೋಷಕರ ಪಾತ್ರ ಎಂಬ ವಿಷಯದ ಕುರಿತು ನಮ್ಮ ಜೊತೆ ಮಾತನಾಡಲಿದ್ದಾರೆ ಮೈಸೂರಿನ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಿ ಸಾಮಾಜಿಕ ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಪದ್ಮಶ್ರೀ ಎಸ್ ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಮನೆಯ ಮೊದಲ ಪಾಠಶಾಲೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಧನ್ಯವಾದಗಳು ಮೇಡಮ್.
ಮೊದಲಿಗೆ ನಿಮ್ಮ ಪರಿಚಯವನ್ನ ನಮ್ಮ Janadhwani ಕೇಳುಗರಿಗೆ ಮಾಡಿಕೊಡಿ ಮೇಡಮ್.
ನಾನು ಪದ್ಮಶ್ರೀ ಎಸ್, ಕಳೆದ 12 ವರ್ಷಗಳಿಂದ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಹ್ಮ್
ಪ್ರಸ್ತುತ ಸಮಾಜ ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಹ್ಮ್
ನಮ್ಮದು ಜಿಲ್ಲಾ ಕಚೇರಿಯಾಗಿದ್ದು, ನಮ್ಮಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳು ನಮಗೆ ಮೇಲಾಧಿಕಾರಿಯಾಗಿರ್ತಾರೆ.
ಹ್ಮ್
ಅವರ ನಿರ್ದೇಶನದಂತೆ ನಾವು ಕಚೇರಿಯಲ್ಲಿ ಎಲ್ಲ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ಇರ್ತೀವಿ.
ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲಿ ನಾವು ಮಕ್ಕಳ ಸಮಸ್ಯೆಗಳನ್ನು ಕುರಿತು ಮತ್ತು ಮಕ್ಕಳಿಗಾಗಿರುವಂತಹ ಅನೇಕ ಕಾರ್ಯಕ್ರಮಗಳನ್ನು ಕುರಿತು ನಮ್ಮ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತೀವಿ.
ಹ್ಮ್ ಹ್ಮ್
ಮಕ್ಕಳಿಗಾಗಿ ಅನೇಕ ಕಾಯ್ದೆ ಕಾನೂನುಗಳು ಪ್ರಸ್ತುತ ಚಾಲನೆಯಲ್ಲಿದ್ದು, ಅದರ ಅಡಿಯಲ್ಲಿ ನಾವು ಕೆಲಸವನ್ನ ನಿರ್ವಹಿಸ್ತಾ ಇರ್ತೀವಿ.
ಹ್ಮ್ ಮೊದಲಿಗೆ ಮೇಡಮ್, ಪೋಷಕರು ಮಕ್ಕಳ ರಕ್ಷಣೆಯನ್ನ ಹೇಗೆ ಮಾಡಬೇಕು?
ಒಂದು ಮಗು ದೊಡ್ಡವನಾಗಿ ಒಂದು ಉನ್ನತ ವ್ಯಕ್ತಿ ಆಗ್ಬೇಕು ಅಂತಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಕುಟುಂಬ. ಕುಟುಂಬದ ವಾತಾವರಣದಲ್ಲಿ ನಾವು ಹೇಗ್ ಬೆಳಿತೀವಿ, ನಮ್ಮ ಕುಟುಂಬದವರು ಮಗುವನ್ನ ಹೇಗ್ ನೋಡ್ಕೋತಾರೆ ಅನ್ನೋದ್ರ ಮೇಲೆ ಮಗುವಿನ ಉಜ್ವಲವಾದ ಭವಿಷ್ಯ ನಿಂತಿರುತ್ತೆ.
ಹ್ಮ್
ಅದರಿಂದ ಕುಟುಂಬವನ್ನ ಮೊದಲ ಪಾಠಶಾಲೆ ಅಂತ ಕರಿತೀವಿ. ಯಾಕೆ ಅಂತಂದ್ರೆ ನಾವು ಶಾಲೆಗೆ ಮಗು ಹೋಗೋದೇ LKG UKGಗೆ. ಅದಕ್ಕಿಂತ ಮುಂಚೆ ಮಗು ಹೆಚ್ಚಿನ ತನ್ನ ಸಮಯವನ್ನ ಹುಟ್ಟಿನಿಂದ ಕಳೆಯುವಂಥದ್ದು ಕುಟುಂಬದಲ್ಲೇ. ಆದ್ರಿಂದ ಮಗುವಿನ ರಕ್ಷಣೆಯಲ್ಲಿ ಕುಟುಂಬದ ಪಾತ್ರ ತುಂಬಾ ಮುಖ್ಯವಾದದ್ದು. ಅದನ್ನ ಕುಟುಂಬದಲ್ಲಿರುವಂತಹ ಪೋಷಕರು ಹಾಗೂ ಎಲ್ಲ ಮನೆಯ ಸದಸ್ಯರು ಅದನ್ನ ಜವಾಬ್ದಾರಿಯುತವಾಗಿ ನಿಭಾಯಿಸಬೇಕಾಗಿರುತ್ತೆ. ಈ ನಿಟ್ಟಿನಲ್ಲಿ ನಾವು ಮಗುವಿನ ರಕ್ಷಣೆಯಲ್ಲಿ, ಒಂದು ಮಗು ಯಾವುದೇ ಮಗು ಆಗ್ಲಿ, ಹೆಣ್ಮಗು ಆಗ್ಲಿ ಗಂಡು ಮಗು ಆಗ್ಲಿ, ಆ ಮಗುವಿನ ರಕ್ಷಣೆಯಲ್ಲಿ ಕುಟುಂಬದ ಪಾತ್ರ ತುಂಬಾ ಮುಖ್ಯ ಆಗಿರುತ್ತೆ.
ಮ್ಯಾಮ್, ಹಾಗಾದ್ರೆ ಮಕ್ಕಳಲ್ಲಿ ಉತ್ತಮವಾದ ರಕ್ಷಣೆ ಕಲ್ಪಿಸಬೇಕು ಅಂತಂದ್ರೆ ಮನೆಯಲ್ಲಿ ವಾತಾವರಣ ಹೇಗಿರ್ಬೇಕಾಗತ್ತೆ?
ಮುಖ್ಯವಾಗಿ ಒಂದು ಮಗು ಮನೇಲಿ ಬೆಳೀತಾ ಇದೆ ಅಂತಂದ್ರೆ ಮಗುವಿನ ಪೋಷಕರು ತಂದೆ ತಾಯಿ ಮುಖ್ಯವಾಗಿ ಮಗುವಿಗೆ ಈಗ ಶಾಲೆಗೆ ಹೋಗುತ್ತೆ, ಮಗುವಿಗೆ ಏನು ಶಾಲೆ ಪುಸ್ತಕಗಳು ಬೇಕು, ಏನ್ ಬೇಕು, ಮಗುವಿನ ಆಗು ಹೋಗುಗಳು ಏನ್ ಬೇಕು ಅದನ್ನೆಲ್ಲ ಪೋಷಕರು ನೋಡೇ ನೋಡ್ತಾರೆ. ಮಕ್ಕಳು ಚೆನ್ನಾಗಿರ್ಲಿ ಅನ್ನೋ ಕಾರಣದಿಂದ ಅವರು ತಮ್ಮ ಕರ್ತವ್ಯ ಏನಿದೆ ಅದನ್ನ ಮಾಡೇ ಮಾಡ್ತಾರೆ. ಈಗ ಮಗುವಿಗೆ ಬೇಕಾದಂತಹ ಎಲ್ಲ, ಮಗುವಿಗೆ ಏನೇನ್ ಬೇಕು, ಮುಖ್ಯವಾಗಿ ಬೆಳೆಯೋದಕ್ಕೆ ಆಹಾರ ಬೇಕು, ಮಗುವಿಗೆ ವಿದ್ಯಾಭ್ಯಾಸ ಬೇಕು, ಎಲ್ಲವನ್ನು ಕುಟುಂಬದವ್ರು ಕೊಟ್ಟೇ ಕೊಡ್ತಾರೆ. ಆದ್ರೆ ಅದ್ರ ಜೊತೆಗೆ ಅದನ್ನ ಕೊಟ್ರೆ ಸಾಲಲ್ಲ. ಈಗ ಮಗುನ ಬೆಳಿಗ್ಗೆ ರೆಡಿ ಮಾಡಿ ಮಗುನ ಒಂದು ಒಳ್ಳೆ ಸ್ಕೂಲಿಗೆ ಹಾಕಿ ಮಗುನ ರೆಡಿ ಮಾಡಿ ಕಳಿಸಿದ ತಕ್ಷಣ ಪೋಷಕರ ಜವಾಬ್ದಾರಿ ಮುಗ್ದೋಗೋದಿಲ್ಲ. ಆ ಮಗು ಹೆಂಗೆ ಬೆಳಿಗ್ಗೆ ರೆಡಿ ಮಾಡಿ ಕಳಿಸಿದಾಗ ಮಗು ಹೇಗೆ ಸ್ಕೂಲ್ಗೆ ಹೋಗುತ್ತೆ, ಹಾಗೆ ಸಂಜೆ ವಾಪಸ್ಸು ಅಷ್ಟೇ ರಕ್ಷಣೆಯನ್ನ ತಗೊಂಡು ವಾಪಸ್ ಮನೆಗೆ ಬಂದಿದ್ಯಾ ಅನ್ನೋದನ್ನ ಪೋಷಕರು ಗಮನಿಸಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಒಂದ್ ಮಗುವಿನ ತಂದೆ ತಾಯಿ ಇಬ್ರು ಕೆಲಸ ಮಾಡೋ ಅನಿವಾರ್ಯತೆ ಇರೋದ್ರಿಂದ ಪೋಷಕರು ಎಲ್ಲೋ ಒಂದ್ ಕಡೆ ಮಗುವಿನ ಕಡೆ ಗಮನ ಹರಿಸೋದ್ರಲ್ಲಿ, ಹೆಚ್ಚಿನ ರಕ್ಷಣೆ ಕೊಡೋದ್ರಲ್ಲಿ ಹಿಂದುಳಿತಿದ್ದಾರೆ ಅಂತ ಅನ್ಸುತ್ತೆ.
ಹೌದು.
ಯಾಕೆ ಅಂತಂದ್ರೆ ಈಗ ತಂದೆ ತಾಯಿ ಇಬ್ರು ಬೆಳಿಗ್ಗೆ ಕೆಲ್ಸಕ್ಕೆ ಹೋಗ್ತಾರೆ ಅಂದ್ರೆ ಈಗ ಒಂದ್ 9 ಗಂಟೆ ಕೆಲಸ ಕೊಟ್ರೆ ಅವ್ರು ಬರೋ ಸಂಜೆ 5 ಗಂಟೆ ಆಗ್ಬೋದು, 6 ಗಂಟೆ ಆಗ್ಬೋದು, 7 ಗಂಟೆ ಆಗ್ಬೋದು. ಆ ಟೈಮಿಂಗ್ಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಮಗು ಶಾಲೆಗೆ ಹೋಗುತ್ತೆ, ಬರುತ್ತೆ, ಟ್ಯೂಷನ್ಗೆ ಹೋಗುತ್ತೆ, ಮತ್ತೆ ಮನೇಲಿ ಒಂದ್ ಸ್ವಲ್ಪ ಆಟ ಆಡತ್ತೆ, ಅಕ್ಕಪಕ್ಕ ಮನೆಯವ್ರ ಜೊತೆ ಇರತ್ತೆ, ಮತ್ತೆ ಮನೆಯ ಸದಸ್ಯರ ಜೊತೆ ಜಾಸ್ತಿ ಒಡನಾಟವನ್ನ ಹೊಂದಿರತ್ತೆ. ಈ ಸಮಯದಲ್ಲಿ ಮಗುವಿಗೆ ಏನಾದ್ರು ಅನಾಹುತಗಳಾಗತ್ತಾ ಅಥವಾ ಏನಾದ್ರೂ ಮಗುವಿನ ಮನಸ್ಸಿನ ಮೇಲೆ ಯಾವ್ದಾದ್ರು ವಿಷಯಗಳು, ಆಘಾತಕಾರಿ ವಿಷಯಗಳು ಪರಿಣಾಮ ಬೀರುತ್ತಾ, ಇದನ್ನೆಲ್ಲ ಪೋಷಕರು ಗಮನ ಹರಿಸೋದಕ್ಕೆ ಸಾಧ್ಯ ಇರಲ್ಲ. ಯಾಕೆ ಅಂತಂದ್ರೆ ಅವರು ಮಗುವಿನ ಜೊತೆ ಹೆಚ್ಚು ಸಮಯವನ್ನ ಕಳೀದೇ ಇರೋದೇ ಎಲ್ಲೋ ಒಂದ್ ಕಡೆ ಮಗುವಿಗೆ ತೊಂದರೆ ಆಗೋದಕ್ಕೆ ಒಂದು ಕಾರಣ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಪೋಷಕರು ಹೌದು ಅವರು ಕೆಲ್ಸಕ್ಕೆ ಹೋಗೋ ಅನಿವಾರ್ಯತೆ ಇದೆ, ಇಲ್ಲ ಅಂತಲ್ಲ, ಅದರ ನಡುವೆ ಸ್ವಲ್ಪ ಸಮಯವನ್ನ ಮಗುವಿಗಾಗಿ ನಾವು ಮೀಸಲಿಟ್ರೆ ಸ್ವಲ್ಪ ಮಗುವಿನ ರಕ್ಷಣೆ ಮಾಡೋದ್ರಲ್ಲಿ ನಾವು ಹೆಚ್ಚು ಗಮನವನ್ನ ಕೊಡ್ಬೋದು. ಅಂದ್ರೆ ಈಗ ಏನಂತಂದ್ರೆ ಬೆಳಿಗ್ಗೆ ಒಂದು ಮಗು 9:30ಗೆ ಸ್ಕೂಲ್ಗೆ ಹೋಗುತ್ತೆ, ಸ್ಕೂಲ್ ವ್ಯಾನ್ ಇರುತ್ತೆ ಅಥವಾ ಬಸ್ ಇರುತ್ತೆ, ಆಟೋ ಇರುತ್ತೆ, ನಾವು ಹತ್ತಿಸ್ತೀವಿ, ಕಳಿಸ್ತೀವಿ. ಈ ಫಸ್ಟ್ ಸ್ಟೆಪ್ ಅಲ್ಲಿ ನಾವ್ ಏನ್ ಮಾಡ್ಬೇಕಂತಂದ್ರೆ ಈಗ ಡ್ರೈವರ್ಸ್ ಇರ್ತಾರೆ, ಆಟೋದವ್ರು ಇರ್ತಾರೆ, ಈಗ ಯಾರೋ ಪಕ್ಕದ ಮನೆಯವರು ನಮ್ಮ ಮಗುನ ಕಳಿಸ್ತಾ ಇದೀವಿ, ನೀವು ಅದೇ ಆಟೋದಲ್ಲಿ ಕಳಿಸಿ ಅಂತ ಹೇಳಿರ್ತಾರೆ. ನಾವು ಅವ್ರ ಬಗ್ಗೆ ನಮ್ಗೇನು ಪರಿಚಯ ಇರಲ್ಲ, ಏನಿರಲ್ಲ. ನಾವ್ ಏನ್ ಮಾಡ್ತೀವಿ ಅಂದ್ರೆ ಮಗು ಸ್ಕೂಲಿಗೆ ಹೋಗ್ಬೇಕಷ್ಟೇ, ಅವ್ರ ಜೊತೆ ನಾವು ಮಗುವಿನ ಇಷ್ಟು ಅಂತ ದುಡ್ಡು ಅಂತ ಮಾತಾಡಿ ಕಳಿಸ್ತೀವಿ. ಆದ್ರೆ ನಾವು ಮುಖ್ಯವಾಗಿ ಆ ವ್ಯಕ್ತಿ ನಮ್ಗೆ ಪರಿಚಯ ಇದಾನ, ನಮಗ್ ಪರಿಚಯ ಇಲ್ಲ ಅಂದ್ರೆ ನಮ್ಮ ಅಕ್ಕಪಕ್ಕದವರಿಗೆ ಪರಿಚಯ ಇದೆಯಾ, ಅವರು ಒಳ್ಳೆ ಸ್ವಭಾವವನ್ನ ಹೊಂದಿದಾರ, ಒಳ್ಳೆಯವರು ಅಂತ ಅನ್ಸ್ಕೊಂಡಿದಾರ ಹೊರಗಡೆ ಸಮಾಜದಲ್ಲಿ ಜನಗಳ ಮಧ್ಯೆ ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಜೊತೆಗೆ ನಾವೇನಂತಂದ್ರೆ ಅವ್ರ ಐಡೆಂಟಿಫೈಗೆ ನಾವು ಒಂದಷ್ಟು ಕೆಲಸನ ಮಾಡ್ಬೇಕಾಗತ್ತೆ. ಏನು ಅಂತಂದ್ರೆ ಈಗ ಅವ್ರದ್ದೊಂದು ಆಧಾರ್ ಕಾರ್ಡ್ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋಂಥದ್ದಾಗಿರ್ಬೋದು, ಈಗ ಫೋನ್ ನಂಬರ್ ಕಂಪಲ್ಸರಿ ನಾವೆಲ್ಲರೂ ಕಲೆಕ್ಟ್ ಮಾಡ್ಕೋತೀವಿ.
ಹೌದು.
ಈಗ ಅವ್ರ ಟೈಮಿಂಗ್ಸ್ ಬರಲೇಬೇಕು, ಬಂದಿಲ್ಲ ಅಂದ್ರೆ ಒಂದ್ 5-10 ನಿಮಿಷ ಹೆಚ್ಚು ಕಮ್ಮಿ ಆದ್ರೂ ನಾವು ಪೇರೆಂಟ್ಸ್ ಆದವರು ಯಾಕೆ ನೀವು ಬಂದಿಲ್ಲ ಮಗುನ್ ಕರ್ಕೊಂಡು ಹೋಗೋದಕ್ಕೆ, ಅಥವಾ ಲೇಟ್ ಆದ್ರೆ ಯಾಕೆ ನೀವು ಇನ್ನೂ ಬಂದಿಲ್ಲ ಅಂತ ಕೇಳ್ತೀವಿ.
ಹೌದು.
ಅದರಿಂದ ನಾವು ಪ್ರಥಮ ಹಂತದಲ್ಲೇ ನಮ್ಮ ಮಗುನ ನಾವು ಮನೆಯಿಂದ ಹೊರಗಡೆ ಕಳಿಸ್ತಿದೀವಿ ಅನ್ನುವಾಗ್ಲೇನೆ ನಾವು ಮಗುವಿನ ರಕ್ಷಣೆಗೆ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನ ನಾವು ತೆಗೆದುಕೊಂಡ್ರೆ ಅದು ತುಂಬಾ ಒಳ್ಳೇದಾಗತ್ತೆ ಮಗುವಿಗೆ ಅಂತ ಅನ್ಸುತ್ತೆ. ಅದರಿಂದ ನಾವು ಮೊದಲನೇ ಸ್ಟೆಪ್ ಮಗುನ ಹೊರಗಡೆ ಕಳಿಸುವಾಗ್ಲೇ ನಾವು ಯಾರ ಜೊತೆ ಕಳಿಸ್ತೀವಿ ಅನ್ನೋದ್ರ ಬಗ್ಗೆ ನಮ್ಗೆ ಮಾಹಿತಿ ಇದ್ದು ಆ ವ್ಯಕ್ತಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇರೋದ್ರ ಬಗ್ಗೆ ತಿಳ್ಕೊಂಡು ನಾವು ಅಂಥವ್ರ ಜೊತೆ ನಾವು ಕಳಿಸ್ಬೇಕಾಗತ್ತೆ. ಅದಾದ ನಂತರ ಮಗು ಪ್ರತಿದಿನ ಶಾಲೆಗೆ ಹೋಗುತ್ತೆ, ಬರುತ್ತೆ, ಇದೆಲ್ಲ ಮಾಡುತ್ತೆ ಸರಿ. ಆದ್ರೆ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಸಾಮಾನ್ಯ ತಂದೆ ತಾಯಿಗಳು ಮಗುವನ್ನ ಶಾಲೆಗೆ ಕಳಿಸ್ಬಿಟ್ಟು ಅವರು ಹೊಲ ಗದ್ದೆ ಜಮೀನ್ ಕೆಲಸಗಳಲ್ಲಿ ನಿರತರಾಗಿರ್ತಾರೆ.
ಹೌದು.
ಮಗು ಅದ್ರ ಪಾಡ್ಗದ್ ಹೋಗ್ತಿರುತ್ತೆ, ಅದ್ರ ಪಾಡ್ಗದ್ ಬರ್ತಿರುತ್ತೆ. ಈ ಮಧ್ಯದಲ್ಲಿ ಮಗು ಹೋಗ್ದೇನೆ ಇರ್ಬೋದು, ಶಾಲೆಗೆ ಹೋಗದೆ ಎಲ್ಲೋ ಒಂದ್ ಕಡೆ ಹೋಗಿ ಟೈಮ್ ಪಾಸ್ ಮಾಡ್ತಿರ್ಬೋದು, ಅಥವಾ ಬೇರೆ ಯಾರ್ದಾರು ಸಹವಾಸ ಮಾಡಿರ್ಬೋದು.
ಹೌದು.
ಈ ತರ ಎಲ್ಲ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವಾಗ ನಾವ್ ಏನ್ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದ್ಸಲಿನೋ 15 ದಿನಕ್ಕೆ ಒಂದ್ಸಲಿನೋ ಹೋಗಿ ಶಾಲೆಗೆ ಭೇಟಿ ಕೊಟ್ಟು ಶಾಲಾ ಶಿಕ್ಷಕರನ್ನ ಭೇಟಿ ಮಾಡಿ ನಮ್ಮ ಮಗು ಶಾಲೆಗೆ ಬರ್ತಿದಾನ ಬರ್ತಿಲ್ವಾ ಏನು ಅನ್ನೋದನ್ನ ತಿಳ್ಕೊಂಡು, ಬರ್ತಿಲ್ಲ ಅಂದಾಗ ಎಲ್ಲಿ ಹೋಗ್ತಿದ್ದಾನೆ ಏನು ಅನ್ನೋದ್ರ ಕಡೆ ಗಮನ ಕೊಡ್ಬೇಕಾಗತ್ತೆ. ಆಗ ಶಾಲೆಗೆ ವಾಪಸ್ ಅವ್ನು ಹೋಗೋದಕ್ಕೆ ಏನ್ ಮಾಡ್ಬೇಕು, ಯಾರ್ ಸಹವಾಸ ಮಾಡಿದಾನೆ. ಈಗ ಸಾಮಾನ್ಯ ಏನಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಶಾಲೆಗೆ ಬರ್ದೇ ಇರುವಂತಹ ಮಕ್ಕಳು ಏನ್ ದೊಡ್ಡ ಮಕ್ಳು ಇರ್ತಾರೆ ಅವರು ಎಲ್ಲರೂ ಈಗ ಮದ್ಯ ವ್ಯಸನಿಗಳಾಗಿರ್ಬೋದು, ಅವರು ಧೂಮಪಾನ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲ ಮಾಡುವಂತ ಚಾನ್ಸಸ್ ಜಾಸ್ತಿ ನಡೀತಾ ಇದೆ ಈಗೆಲ್ಲ. ಆಗೇನಾಗುತ್ತೆ ಅಂದ್ರೆ ಈ ತರ ಚಿಕ್ಕ ಮಕ್ಳು ಯಾರು ಸಿಕ್ತಾಗ ಅವ್ರಿಗೆ ದುಡ್ಡು ಕೊಟ್ಟು ಅಂಗಡಿಯಿಂದ ತಗೊಂಡ್ ಬಾ ಅಂತ ಹೇಳೋದಾಗಿರ್ಬೋದು, ಅಥವಾ ನಿನ್ ಮನೆಯಿಂದ ನೀನ್ ದುಡ್ಡು ತಗೊಂಡ್ ಬಾ ಅಂತ ಹೇಳೋದಾಗಿರ್ಬೋದು.
ಹೌದು.
ಆಗ ಮಕ್ಕಳು ಕಳ್ತನ ಮಾಡೋ ಅಂಥದ್ದಾಗಿರುತ್ತೆ. ಜೊತೆಗೆ ಏನಂತಂದ್ರೆ ಅವ್ರಿಗೆ ತಂದ್ಕೊಡೋ ಅಂತಹ ಒಂದು ನೆಪದಲ್ಲಿ ಈ ಮಕ್ಕಳು ಕೂಡ ಅದಕ್ಕೆ ದಾಸರಾಗುವಂತಹ ಚಾನ್ಸಸ್ ಇರುತ್ತೆ, ಅದನ್ನ ಅಡಿಕ್ಷನ್ ಮಾಡ್ಕೊಳ್ಳೋಂತ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದು.
ಸೊ ಅದರಿಂದ ನಮ್ಮ ಮಗು ಕರೆಕ್ಟಾಗಿ ಶಾಲೆಗೆ ಹೋಗ್ತಿದ್ಯೋ ಇಲ್ವೋ ಅನ್ನೋದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಶಾಲೆಗಳಲ್ಲೂ ಕೂಡ ಮಕ್ಕಳ ಮೇಲೆ ಹೆಚ್ಚಿನ ಲೈಂಗಿಕ ದೌರ್ಜನ್ಯ ಆಗ್ತಾ ಇರೋದನ್ನ ನಾವು ಕಾಣ್ತಾ ಇದೀವಿ.
ಹೌದು.
ಈ ನಿಟ್ಟಿನಲ್ಲಿ ಮಗುವನ್ನ ಪ್ರತಿದಿನ ಸಂಜೆ ಅಥವಾ ಒಂದ್ 3 ದಿನಕ್ಕೊಂದ್ಸಲ ನಿಮ್ ಶಾಲೆಯಲ್ಲಿ ಯಾರು ಶಾಲಾ ಶಿಕ್ಷಕರಿದ್ದಾರೆ, ಶಿಕ್ಷಕಿಯರಿದ್ದಾರೆ, ಅವ್ರು ಏನ್ ಪಾಠ ಮಾಡ್ತಾರೆ, ಏನು ಹೇಗೆ ಏನು ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ನಾವು ಮಕ್ಕಳ ಹತ್ರ ಮಾತಾಡಿ ಅವ್ರ ಹತ್ರ ನಾವು ತಿಳ್ಕೊಬೇಕಾಗತ್ತೆ. ಏನಂತಂದ್ರೆ ಈಗ ಮಕ್ಕಳಿಗೆ ಒಂದು ಭಯ ಇರುತ್ತೆ. ಈಗ ಒಂದ್ ಮಗುಗೆ ಯಾರಿಂದನೋ ಏನೋ ತೊಂದರೆ ಆದಾಗ ಮಗು ನೇರವಾಗಿ ಬಂದು ಪೋಷಕರ ಹತ್ರ ನಂಗೆ ಈ ತರ ತೊಂದರೆ ಆಗ್ತಿದೆ ಅಂತ ಯಾವುದೇ ಕಾರಣಕ್ಕೂ ಹೇಳ್ಕೊಳ್ಳಲ್ಲ.
ಹೌದು.
ಮಗುಗೊಂದು ಭಯ ಇರುತ್ತೆ, ನಮ್ಮಮ್ಮ ಅಪ್ಪ ಏನ್ ಅನ್ಬಿಡ್ತಾರೋ ಏನೋ ಅನ್ನೋ ಭಯ ಇರುತ್ತೆ. ಮಕ್ಕಳಲ್ಲಿ ನಾವು ಫಸ್ಟು ಆ ಭಯನ ಹೋಗ್ಲಾಡಿಸ್ಬೇಕು. ಮಗುವಿಗೆ ಏನೇ ಆಗ್ಲಿ, ಅದು ಖುಷಿ ಆಗ್ಲಿ ದುಃಖ ಆಗ್ಲಿ, ಏನೇ ಸಮಸ್ಯೆಗಳಾದ್ರೂ ಮಗು ನೇರವಾಗಿ ಬಂದು ಪೋಷಕರ ಹತ್ರ ಬಂದು ನಂಗೆ ಈ ತರ ಸಮಸ್ಯೆ ಆಗ್ತಿದೆ ಅಂತ ಹೇಳೋ ಅಷ್ಟು ನಾವು ಮಕ್ಕಳನ್ನ ನಾವು ಫ್ರೆಂಡ್ಸ್ ತರ ಟ್ರೀಟ್ ಮಾಡಿದ್ರೆ ಎಲ್ಲೋ ಮಕ್ಕಳು ತೊಂದರೆ ಒಳಗಾಗೋದನ್ನ ನಾವು ತಡಿಬೋದು ಅಂತ ಅನ್ಸುತ್ತೆ.
ಇವಾಗ ಪೋಷಕರು ಮಕ್ಕಳಲ್ಲಿ ಒಳ್ಳೆ ಬಾಂಧವ್ಯನ ಮೂಡಿಸ್ತಿಲ್ಲ, ಸಮಯನ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಪೋಷಕರಿಗೆ ಏನ್ ಸಲಹೆ ನೀಡೋದಕ್ಕೆ ಇಷ್ಟಪಡ್ತೀರಾ?
ಇತ್ತೀಚಿನ ದಿನಗಳಲ್ಲಿ ಹೌದು, ಪೋಷಕರು ಬ್ಯುಸಿ ಆಗಿದ್ದಾರೆ, ಎಲ್ಲರೂ ಕೆಲಸಗಳಲ್ಲಿ ನಿರತರಾಗಿದ್ದಾರೆ, ಮಕ್ಕಳಿಗೆ ಟೈಮ್ ಕೊಡಕ್ ಆಗದೆ ಇರ್ಬೋದು. ಆದ್ರೆ ರಜೆ ದಿನ ಅಂತ ಒಂದಿರುತ್ತೆ, ಮತ್ತೆ ಮನೆಗೆ ಕೆಲಸ ಮುಗಿಸಿ ಬಂದಂತಹ ಸಮಯದಲ್ಲಿ ಒಂದಷ್ಟು ಟೈಮ್ ಇರುತ್ತೆ. ಈಗ ಸಂಜೆ ಬಂದ್ಮೇಲೆ ಮಲ್ಕೊಳ್ಳೋ ತನಕ ಒಂದಷ್ಟು ಟೈಮ್ ನಮ್ಗೆ ಸಿಕ್ಕೇ ಸಿಗುತ್ತೆ, 4-5 ಅವರ್ಸ್ ಆರು ಸಿಗುತ್ತೆ. ಗ್ಯಾಪ್ ಅಲ್ಲಿ ಸ್ವಲ್ಪ ಮಕ್ಕಳ ಜೊತೆ ಅವರು ಟೈಮ್ ಸ್ಪೆಂಡ್ ಮಾಡೋದ್ರಿಂದ, ಇವತ್ತು ಶಾಲೆಯಲ್ಲಿ ಏನ್ ನಡೀತು, ಏನಾಯ್ತು, ಇವತ್ತು ನೀನ್ ಏನ್ ಹೋಮ್ವರ್ಕ್ ಬರ್ದಿದ್ಯಾ, ಬರೀತಾ ಇದ್ಯಾ, ಏನ್ ಆಟ ಆಡ್ದೆ ಇವತ್ತು ನೀನು, ಅದನ್ನೆಲ್ಲ ಕ್ಯಾಶುಯಲ್ ಆಗಿ ಕೇಳೋದ್ರ ಮೂಲಕ ಮಗು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಮಗು ತನ್ನಲ್ಲಿರುವಂತಹ ವಿಷಯಗಳನ್ನ ಖಂಡಿತವಾಗ್ಲೂ ಪೋಷಕರ ಹತ್ರ ಹೇಳ್ಕೊಳ್ಳುತ್ತೆ. ಮತ್ತೆ ಪೋಷಕರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಪೋಷಕರಿಗೆ ಹೆಚ್ಚು ಕೆಲಸದ ಒತ್ತಡ ಇರುತ್ತೆ, ಕೆಲಸ ಮುಗಿಸ್ ಬಂದಿರ್ತಾರೆ, ಅವ್ರಿಗೆ ರೆಸ್ಟ್ ಮಾಡಿದ್ರೆ ಸಾಕು ಅನ್ನೋ ಮನೋಭಾವದಲ್ಲಿ ಅವ್ರು ಇರ್ತಾರೆ. ಎಲ್ಲರಿಗೂ ಆ ಒತ್ತಡ ಇರುತ್ತೆ. ಆದ್ರೂ ಕೂಡ ಮಕ್ಕಳ ರಕ್ಷಣೆಯನ್ನ ನಾವು ಗಮನದಲ್ಲಿ ತಗೊಂಡಾಗ ನಾವು ಖಂಡಿತವಾಗ್ಲೂ ಮಕ್ಕಳ ಜೊತೆ ಒಂದ್ ಅರ್ಧ ಗಂಟೆನಾದ್ರು ಟೈಮ್ ಸ್ಪೆಂಡ್ ಮಾಡ್ಬೇಕಾಗತ್ತೆ. ಪೋಷಕರು ಮಕ್ಕಳನ್ನ ವಿಚಾರಿಸ್ಬೇಕಾಗತ್ತೆ. ಆಮೇಲೆ ನಾವ್ ಇಷ್ಟ ಬಂದಿದ್ನ ಮಕ್ಳಿಗೆ ತಗೊಡ್ತೀವಿ, ಮಗುಗೆ ಏನಿಷ್ಟ ಅನ್ನೋದನ್ನ ನಾವ್ ಯಾರು ಕೇಳೋದೇ ಇಲ್ಲ. ಎಲ್ಲೋ ಒಂದ್ ಕಡೆ ಇವಾಗ ನಾವೆಲ್ಲ ಕೊಟ್ಟರು ಏನೋ ಒಂದು ಮಗುಗೆ ಕೊರತೆ ಮಾಡ್ದಂಗ ಆಗತ್ತೆ. ಆ ನಿಟ್ಟಿನಲ್ಲಿ ಮಗುನ್ ಕೂರ್ಸಿ ನಿಂಗೆ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ನಾವು ತಿಳಿಸ್ಕೊಡ್ಬೇಕಾಗತ್ತೆ. ಜೊತೆಗೆ ಮಗುವಿಗೆ ಹೇಗಿರ್ಬೇಕು ಹೊರಗಡೆ ಅನ್ನೋದನ್ನು ಕೂಡ ಪೋಷಕರು ಹೇಳ್ಕೊಡುವಂತ ಕೆಲಸನ ಮಾಡ್ಬೇಕು. ಈಗ ಚಾಕ್ಲೇಟ್ ಕೊಡ್ತಾರೆ, ಯಾರೋ ಬಿಸ್ಕೆಟ್ ಕೊಡ್ತಾರೆ, ಅದನ್ನೆಲ್ಲ ತಗೋಬಾರ್ದು ನೀನು, ಆ ತರ ಮಕ್ಕಳಿಗೆ ತಿಳುವಳಿಕೆ ಹೇಳೋದ್ರಿಂದ ಮಕ್ಕಳು ಖಂಡಿತವಾಗ್ಲೂ ಪೋಷಕರ ಮಾತನ್ನ ಕೇಳೇ ಕೇಳ್ತಾರೆ.
ಹಾಗೆ ಮೇಡಮ್, ಇತ್ತೀಚೆಗೆ ಎಷ್ಟೋ ಮಕ್ಕಳು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಪೋಷಕರು ಟೈಮ್ನ ಮಕ್ಕಳ ಜೊತೆ ಸ್ಪೆಂಡ್ ಮಾಡದೇ ಇರೋದ್ರಿಂದ ಮಕ್ಕಳ ಕೈಯಲ್ಲಿ ಯಾವಾಗ್ಲೂ ನಾವು ಮೊಬೈಲ್ ಇರೋದನ್ನ ನೋಡ್ತಾ ಇದೀವಿ. ಆ ಮಕ್ಕಳು ಆ ಮೊಬೈಲ್ನ ನೋಡಿ ಆ ಮೊಬೈಲಿಂದ ಪ್ರೇರೇಪಿತರಾಗಿ ಅನೇಕ ಸನ್ನಿವೇಶಗಳನ್ನ ತಂದ್ಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರೋದನ್ನ ನಾವೆಲ್ಲರೂ ಕಾಣ್ತಾ ಇದೀವಿ. ಇದಕ್ಕೆ ಕಾರಣನೇ ಮುಖ್ಯವಾಗಿ ಪೋಷಕರು ಮಕ್ಕಳಿಗೆ ಟೈಮ್ ಕೊಡದೇ ಇರೋದು. ಅದಕ್ಕೆ ಹೇಳ್ತಾ ಇರೋದು, ಮಕ್ಕಳು ಬೆಳಿಗ್ಗೆಯಿಂದ ಸಂಜೆವರೆಗೂ ಶಾಲೆಯಲ್ಲಿ ಟೈಮ್ ಪಾಸ್ ಮಾಡ್ತಾರೆ, ಶಾಲೆಯಿಂದ ಬಂದ ತಕ್ಷಣ ಟ್ಯೂಷನ್ ಅಲ್ಲಿ ಟೈಮ್ ಪಾಸ್ ಮಾಡ್ತಾರೆ. ಅದಾದ ನಂತರ ನಾವು ಅವರು ಪೂರ್ತಿ ಸಮಯವನ್ನ ಕಳೆಯೋದು ಮನೆಯಲ್ಲೇ. ಮನೆಯಲ್ಲಿ ಯಾರೂ ಇಲ್ಲ ಅಂತ ಅಂದಾಗ ಅಥವಾ ಪೋಷಕರು ಇದ್ರೂ ಅವ್ರು ಅವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಾಗ ಮಕ್ಕಳು ಮೊಬೈಲ್ನ ಬಳಸೋದು ಈಗ ಕಾಮನ್ ಆಗೋಗಿದೆ. ಮೊಬೈಲ್ನ ಇರಬಾರ್ದು ಅಂತಂದ್ರೆ ಪೋಷಕರು ಸ್ವಲ್ಪನಾದ್ರೂ ಮಕ್ಳ ಜೊತೆ ಮಾತಾಡೋ ಅಂಥದ್ದು, ಮಕ್ಳ ಜೊತೆ ಸ್ವಲ್ಪ ಕೂತು ಶಾಲೆ ವಿಚಾರಗಳನ್ನ ಕೇಳುವಂಥದ್ದಾಗಿರ್ಬೋದು, ಮಕ್ಕಳ ಸ್ನೇಹಿತರ ಬಗ್ಗೆ ಕೇಳುವಂಥದ್ದಾಗಿರ್ಬೋದು, ಜೊತೆಗೆ ಮಕ್ಕಳಿಗೆ ಒಂದಷ್ಟು ಕತೆಗಳನ್ನ ಹೇಳುವಂಥದ್ದಾಗಿರ್ಬೋದು. ಈ ತರ ಕೆಲಸಗಳನ್ನ ಮಾಡೋದ್ರಿಂದ ಮಕ್ಕಳನ್ನ ನಾವು ರಕ್ಷಣೆ ಮಾಡುವಲ್ಲಿ ಪ್ರಮುಖವಾದ ಪಾತ್ರವನ್ನ ವಹಿಸಬಹುದು. ಜೊತೆಗೆ ಏನಂತಂದ್ರೆ ಈ ಹಿಂದಿನ ದಿನಗಳಲ್ಲಿ ಅವಿಭಕ್ತ ಕುಟುಂಬಗಳು ಹೆಚ್ಚಾಗಿದ್ರಿಂದ ಮನೆಯಲ್ಲಿ ಅಜ್ಜಿ ತಾತ ದೊಡ್ಡಪ್ಪ ಚಿಕ್ಕಪ್ಪ ಅಂದ್ರು ಇರ್ತಾ ಇದ್ರು, ಅವ್ರ ಮಕ್ಳು ಇರ್ತಿದ್ರು, ಮಕ್ಕಳು ಅವ್ರ ಜೊತೆ ಆಟ ಆಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ವಿಭಕ್ತ ಕುಟುಂಬಗಳು ಜಾಸ್ತಿ ಆಗಿದ್ದು ಮನೆಯಲ್ಲಿ ತಂದೆ ತಾಯಿ ಒಂದ್ ಮಗು ಅಥವಾ ಎರಡು ಮಗು ಮಾತ್ರ ಇರ್ತಾರೆ.
ಹ್ಮ್.
ಆಗೇನಾಗುತ್ತೆ ಅಂತಂದ್ರೆ ಮಕ್ಕಳು ಸಹಜವಾಗಿ ಫೋನ್ನ ಯೂಸ್ ಮಾಡುವಂಥದ್ದು ಕಾಮನ್ ಆಗೇ ಆಗತ್ತೆ. ಈಗ ಫೋನ್ ಇಲ್ಲ ಅಂದ್ರೆ ಇರೋದೇ ಇಲ್ಲ, ಫೋನ್ ಇಲ್ದೇನೆ ಊಟ ಮಾಡಲ್ಲ, ಆ ಥರ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಮ್.
ಅದರಿಂದ ಪೋಷಕರು ಸ್ವಲ್ಪ ಸಮಯವನ್ನ ಮಕ್ಕಳ ಜೊತೆ ಕಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ಹಾಗೆ ಮೇಡಮ್, ಮಕ್ಕಳ ರಕ್ಷಣೆಯಲ್ಲಿ ಸಮುದಾಯದ ಪಾತ್ರವೇನು?
ಈಗ ಸಮುದಾಯದ ಪಾತ್ರ ಅಂತಂದ್ರೆ ಈಗ ಗ್ರಾಮೀಣ ಪ್ರದೇಶಗಳಲ್ಲಿ ಅಂತಂದ್ರೆ ಅಕ್ಕಪಕ್ಕ ಸ್ವಲ್ಪ ಸುತ್ತಮುತ್ತ ಪ್ರದೇಶಗಳಲ್ಲಿ ಜನಸಂದಣಿ ಇರುತ್ತೆ.
ಹ್ಮ್.
ಮಕ್ಕಳು ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅನ್ನೋದನ್ನ ಅಕ್ಕಪಕ್ಕ ಜನ ಆಗಿರ್ಬೋದು, ಸುತ್ತಮುತ್ತಲಿನವರಾಗಿರ್ಬೋದು, ಎಲ್ಲರೂ ಗಮನ ಹರಿಸೇ ಹರಿಸ್ತಾರೆ.
ಹ್ಮ್.
ಆದ್ರೆ ಸಿಟಿಗಳಲ್ಲಿ ಎಲ್ಲರೂ ಇಂಡಿವಿಜುವಲ್ ಆಗಿ ಜೀವನ ನಡೆಸ್ತಾ ಇರೋದ್ರಿಂದ ಜನಸಂಖ್ಯೆ ಮನೆಯಿಂದ ಹೊರಗಡೆ ಜನಗಳು ಕಾಣೋದೇ ತುಂಬಾ ಕಮ್ಮಿ.
ಹ್ಮ್. ಹ್ಮ್.
ಏನಂತಂದ್ರೆ ಅಟ್ಲೀಸ್ಟ್ ಈಗ ಸ್ವಲ್ಪ ಜನ ಇರುವಂತಹ ಪ್ರದೇಶಗಳಲ್ಲಿ ಅಕ್ಕಪಕ್ಕ ಜನ ಎಲ್ಲ ಇರ್ತಾರೆ, ಮತ್ತೆ ಈಗ ಅಂಗನವಾಡಿಗಳಿರುತ್ತೆ ಸುತ್ತಮುತ್ತ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರುತ್ತೆ.
ಹೌದು. ಹ್ಮ್.
ಈ ತರ ಏನು ಮುಖ್ಯವಾಹಿನಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಏನೇನು ಕಚೇರಿಗಳಿದೆ, ಕೆಲಸ ಮಾಡ್ತಾ ಇರುವಂತಹ ಕ್ಷೇತ್ರಗಳಿದೆ, ಅಲ್ಲಿನ ವ್ಯಕ್ತಿಗಳು ಕೂಡ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇರೋರು ಕೂಡ ಮಕ್ಕಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ.
ಹ್ಮ್.
ಯಾಕೆ ಅಂತಂದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಒಂದು ಊರು ಅಂತಂದ್ರೆ ಪ್ರತಿಯೊಬ್ಬರಿಗೂ ಒಂದು ಮನೆಯ ಒಂದು ವ್ಯಕ್ತಿಯ ಒಂದು ಮಗುವಿನ ಪರಿಚಯ ಇದ್ದೇ ಇರತ್ತೆ ಕಂಪಲ್ಸರಿ.
ಹ್ಮ್. ಹೌದು. ಹ್ಮ್.
ಆಗಿದ್ದಾಗ ಒಂದು ಮಗು ಎಲ್ಲೋ ಹೋಗ್ತಿದೆ, ಈಗ ಮನೆ ಇದೆ, ಮನೇಲಿ ಯಾವಾಗಲೂ ಇರುತ್ತೆ, ಎಲ್ಲೋ ಒಬ್ಬ ನಡ್ಕೊಂಡು ಹೋಗ್ತಿದ್ದಾನೆ, ನಡ್ಕೊಂಡು ಹೋಗ್ತಿದ್ದಾಳೆ ಅಂತ ಅಂದಾಗ ಸ್ವಲ್ಪ ಹೊರ್ಗಿನವರು ಎಲ್ಲಿ ಹೋಗ್ತಿದ್ಯಪ್ಪ, ಎಲ್ಲಿ ಹೋಗ್ತಿದ್ಯಾ, ಎಲ್ಲಿ ಹೋಗ್ತಿದ್ಯಮ್ಮ ಅಂತ ನಾವು ಕೇಳಿ ಮಗುವನ್ನ ವಿಚಾರಿಸೋದು ಕೂಡ ನಮ್ಮ ಜವಾಬ್ದಾರಿ ಆಗಿರುತ್ತೆ.
ಹ್ಮ್. ಹೌದು, ಕೇಳ್ತಾರೆ. ಹ್ಮ್. ಹ್ಮ್.
ಇತ್ತೀಚಿನ ದಿನಗಳಲ್ಲಿ ಆದಷ್ಟು ಹೈಸ್ಕೂಲಲ್ಲಿರೋ ಮಕ್ಕಳು, ಕಾಲೇಜಲ್ಲಿರೋ ಮಕ್ಕಳು ರನ್ನವೇ ಆಗ್ತಿದೆ ಮಕ್ಕಳದು.
ಹ್ಮ್.
ಕಾರಣ ಏನಂತಂದ್ರೆ ಯಾರು ಕೇಳಲ್ಲ, ನಮ್ಗೇನು ನಮ್ಮ ಮನೆ ಮಕ್ಕಳನ್ನ ನಾವು ಜೋಪಾನ ಮಾಡಿದ್ರೆ ಸಾಕು ಅನ್ನೋ ಮನೋಭಾವ ಇರೋದ್ರಿಂದ ಒಂದು ಮಗು, ಒಂದು ಹುಡುಗಿ, ಒಂದು ಹುಡುಗ ಎಲ್ಲೋ ಹೋಗ್ತಿದ್ದಾರೆ ಅಂದ್ರೆ ನಾವು ಸ್ವಲ್ಪ ಗಮನ ಹರಿಸಿ ಕೇಳಬೇಕಾಗತ್ತೆ.
ಹ್ಮ್. ಹ್ಮ್. ಮೇಡಮ್, ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳ ಮೇಲೆ ಅತಿ ಹೆಚ್ಚು ಲೈಂಗಿಕ ದೌರ್ಜನ್ಯಗಳಾಗ್ತಾ ಇದೆ. ಈ ವಿಷಯವಾಗಿ ಮಕ್ಕಳಿಗೆ ಹೇಗೆ ಅರಿವು ಮೂಡಿಸೋದು?
ಹೌದು, ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಮೇಲೆ ಅತಿ ಹೆಚ್ಚು ಲೈಂಗಿಕ ದೌರ್ಜನ್ಯಗಳು ನಡೀತಾ ಇದೆ. ಇದ್ರ ಬಗ್ಗೆ ಪ್ರಕರಣಗಳು ಕೂಡ ದಾಖಲಾಗ್ತಾ ಇದೆ.
ಹ್ಮ್.
ಇದ್ರ ಬಗ್ಗೆ ನಾವು ಈಗಾಗಲೇ ಶಾಲಾ ಕಾಲೇಜುಗಳಲ್ಲಾಗಿರ್ಬೋದು, ಮತ್ತೆ ಈ ಮಕ್ಕಳಿಗೆ ಸಂಬಂಧಿಸಿದಂತಹ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ನಮ್ಮ ಕಚೇರಿಯಿಂದ ಸಾಕಷ್ಟು ಅರಿವು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಇನ್ನು ಮುಂದಕ್ಕೂ ಕೂಡ ಅದು ನಿರಂತರವಾಗಿ ನಡೀತಾ ಇರುತ್ತೆ.
ಹ್ಮ್.
ಈಗ ಮಕ್ಕಳಲ್ಲಿ ಈಗ ಲೈಂಗಿಕ ದೌರ್ಜನ್ಯ ಆಗೋದ್ರ ಬಗ್ಗೆ ಹೆಂಗೆ ಅರಿವು ಮೂಡಿಸ್ಬೇಕು ಅಂತಂದ್ರೆ, ಈಗ ಒಂದು ಸ್ವಲ್ಪ ಹೈಸ್ಕೂಲ್ ಮಕ್ಕಳೆಲ್ಲ ಇದ್ರೆ ಅವರಿಗೆ ನಾವು ಲೈಂಗಿಕ ದೌರ್ಜನ್ಯ ಯಾವ್ಯಾವ ರೀತಿ ಆಗತ್ತೆ ಅನ್ನೋದನ್ನ ಕಾಯ್ದೆಗಳ ಮೂಲಕ ಈಸಿಯಾಗಿ ಹೇಳ್ಬೋದು, ಈ ಥರ ಆಗತ್ತೆ, ನೀವು ಹೀಗೆ ಸೇಫ್ ಆಗಿರ್ಬೇಕು ಅಂತ.
ಹ್ಮ್. ಹ್ಮ್. ಹೌದು.
ಚಿಕ್ಕ ಮಕ್ಕಳು ಅಂತ ಬಂದಾಗ ಈಗ 6 ವರ್ಷ, 5 ವರ್ಷ, 4 ವರ್ಷ ಮಕ್ಕಳು ಅಂತ ಬಂದಾಗ ಆ ಮಕ್ಕಳಿಗೆ ನಾವು ಡೀಪಾಗಿ ಏನು ಹೇಳೋದಕ್ಕಾಗೋದಿಲ್ಲ, ಅವ್ರಿಗೇನು ಗೊತ್ತಾಗಲ್ಲ.
ಹ್ಮ್.
ನಾವು ಮಕ್ಕಳಿಗೆ ಸೇಫ್ ಟಚ್, ಅನ್ಸೇಫ್ ಟಚ್ ಅಂತ ಹೇಳಿ ಅದ್ರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಗೊತ್ತಾಗತ್ತೆ, ಯಾರು ನಮ್ಮ ಹತ್ರ ಹೇಗೆ ನಡ್ಕೋತಿದ್ದಾರೆ ಏನು ಅನ್ನೋದು ಗೊತ್ತಾಗತ್ತೆ.
ಹ್ಮ್. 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 ಹೌದು. ಹ್ಮ್.
ಆಗ ಮಕ್ಕಳು ಪೋಷಕರ ಹತ್ರ ಹೋಗಿ ಅವರು ಈ ಥರ ಅಂತ, ಈ ಥರ ನಮಗೆ ಈಗ ಮಾಡ್ತಾರೆ, ಈಗ ಅಣ್ಣ ಹಿಂಗೆ ಮಾಡ್ತಾರೆ, ಅಕ್ಕ ಹಿಂಗೆ ಮಾಡ್ತಾರೆ, ಅಂಕಲ್ ಹಿಂಗೆ ಮಾಡ್ತಾರೆ ಅನ್ನೋದನ್ನ ಮಕ್ಕಳು ಹೋಗಿ ನೇರವಾಗಿ ಈಸಿಯಾಗಿ ಅವರು ಹೇಳೋದಕ್ಕೆ ಸಾಧ್ಯ ಆಗತ್ತೆ.
ಹ್ಮ್. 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 ಹೌದು.
ಅದರಿಂದ ಮಕ್ಕಳಿಗೆ ಸೇಫ್ ಟಚ್ ಮತ್ತೆ ಅನ್ಸೇಫ್ ಟಚ್ ಬಗ್ಗೆ ನಾವು ತಿಳುವಳಿಕೆಯನ್ನ ನೀಡಬೇಕಾಗತ್ತೆ.
ಹ್ಮ್. Good touch and bad touch.
ಹೌದು, ಮತ್ತು ನಾವು ಈ ಲೈಂಗಿಕ ದೌರ್ಜನ್ಯ ಏನು ಮಕ್ಕಳ ಮೇಲೆ ಆಗ್ತದೆ, ಇದಕ್ಕೆ ಸಂಬಂಧಿಸಿದಂತೆ ಪೋಕ್ಸೋ ಆ್ಯಕ್ಟ್ ಬಗ್ಗೆ ಈಗಾಗಲೇ ಶಾಲಾ ಕಾಲೇಜುಗಳಲ್ಲಿ ಮತ್ತು ಟೀಚರ್ಸ್ಗೆ, ಯಾರು ಮಕ್ಕಳ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಎಲ್ಲರಿಗೂ ಇದ್ರ ಬಗ್ಗೆ ಅರಿವು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇತ್ತೀಚಿನ ದಿನಗಳಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಈ ಏನು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳಿದೆ, ಏನು ಸಮಸ್ಯೆಗಳಿದೆ, ಇವುಗಳನ್ನೆಲ್ಲ ತಡೆಗಟ್ಟುವಲ್ಲಿ ಅರಿವು ಕಾರ್ಯಕ್ರಮ ತುಂಬ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ.
ಹ್ಮ್ ಹ್ಮ್ ಹೌದು
ಅದರಿಂದ ನಾವು ಎಲ್ಲರಿಗೂ ಇದ್ರ ಬಗ್ಗೆ ಅರಿವು ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಮೇಡಮ್, ಹಾಗೇನೆ ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಏನು ಸಂದೇಶ ನೀಡೋದಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ, ಈಗ ಮಕ್ಕಳ ಸಮಸ್ಯೆ ಏನಾದ್ರು ಉಂಟಾದರೆ ಅದನ್ನು ಬಗೆಹರಿಸೋದಕ್ಕೆ ಸರ್ಕಾರ ಇದೆ, ಕೆಲವೊಂದು ಕಚೇರಿಗಳಿದೆ, ಮತ್ತು ಮಕ್ಕಳ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಅನೇಕ ಅಧಿಕಾರಿಗಳು, ಸಿಬ್ಬಂದಿಗಳಿದ್ದಾರೆ.
ಹ್ಮ್ ಹ್ಮ್
ಪ್ರಸ್ತುತ ದಿನಗಳಲ್ಲೂ ಕೂಡ ಮಾಡ್ತಿದ್ದಾರೆ. ಯಾರು ಏನೇ ಮಾಡಿದ್ರು, ನೀವು ಹೇಳ್ದಾಗೆ ಮನೆಯೇ ಮೊದಲ ಪಾಠಶಾಲೆ ಅಂತ ಏನು ಹೇಳಿದ್ವಿ, ಮನೆಯೇ ಮೊದಲ ಪಾಠಶಾಲೆ ಅಂದಾಗ ಒಂದು ಮಗು ಹುಟ್ಟಿನಿಂದ ಹೆಚ್ಚು ಸಮಯವನ್ನು ಶಾಲೆಗೆ ಹೋಗೋವರೆಗೂ ಮನೆಯಲ್ಲೇ ಕಳೆಯುತ್ತೆ.
ಹೌದು. ಹ್ಮ್ ಹೌದು.
ಈ ಸಮಯದಲ್ಲಿ ನಾವು ಮಗುವಿಗೆ ಸಾಕಷ್ಟು ಮಗುವಿನ ಅಗತ್ಯತೆಗಳನ್ನು ಪೂರೈಸ್ತೀವಿ, ಎಲ್ಲನೂ ಮಾಡ್ತೀವಿ. ಆದರೂ ಕೂಡ ಮಗು ಮನೆಯಿಂದ ಹೊರಗಡೆ ಬಂದಾಗ, ಶಾಲೆ ಆಗಿರ್ಬೋದು, ಕಾಲೇಜಿಗೆ ಬಂದಾಗ ಅನೇಕ ಸಮಸ್ಯೆಗಳಿಗೆ ಒಳಗಾಗತ್ತೆ.
ಹ್ಮ್
ಇದಕ್ಕೆಲ್ಲೋ ಒಂದು ಕಾರಣ ಪೋಷಕರಾಗಿರೋದ್ರಿಂದ ಪೋಷಕರೇ ಮಕ್ಕಳ ಜವಾಬ್ದಾರಿನ ತಗೋಬೇಕು. ನಮ್ಮ ಮಕ್ಕಳು ನಮ್ಮ ಜವಾಬ್ದಾರಿ, ಇದನ್ನು ಹೇಳ್ಬೋದು.
ಹ್ಮ್ ಬಹಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಮಕ್ಕಳ ರಕ್ಷಣೆಯಲ್ಲಿ ಪೋಷಕರ ಪಾತ್ರದ ವಿಷಯದ ಕುರಿತು ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ಟಿದ್ದೀರಾ. ಅದಕ್ಕಾಗಿ Janadhwani ಪರವಾಗಿ ಹಾಗೂ ಕೇಳುಗರ ಪರವಾಗಿ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಮೇಡಮ್.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮನೆಯ ಮೊದಲ ಪಾಠಶಾಲೆ ಕಾರ್ಯಕ್ರಮದಲ್ಲಿ ಮೈಸೂರಿನ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದಲ್ಲಿ ಸಾಮಾಜಿಕ ಕಾರ್ಯಕರ್ತೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಪದ್ಮಾಶ್ರೀ ಎಸ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಅಲ್ಲಿಯವರೆಗೆ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮ ಊರಿನ ಧ್ವನಿ, Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಮನೆಯೇ ಮೊದಲ ಪಾಠಶಾಲೆ,
ಜನನಿ ತಾನೇ ಮೊದಲ ಗುರುವು
ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು
ಎಂಬ ಕವಿವಾಣಿಯಂತೆ ಹಿರಿಯರ ಅನುಭವ,
ಗುರುಗಳ ಮಾರ್ಗದರ್ಶನ,
ತಂದೆ ತಾಯಂದಿರ ಪ್ರೀತಿ ವಾತ್ಸಲ್ಯದ ಜೊತೆಗೆ
ಮಗುವಿನ ಕಲಿಕಾ ಸಾಮರ್ಥ್ಯವನ್ನು ಅನಾವರಣಗೊಳಿಸುವ ಕಾರ್ಯಕ್ರಮವೇ
ಮನೆಯೇ ಮೊದಲ ಪಾಠಶಾಲೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 10:20ಕ್ಕೆ
ಹಾಗೂ ಮರುಪ್ರಸಾರ ಸೋಮವಾರ ಮಧ್ಯಾಹ್ನ 3:40ಕ್ಕೆ.
ನಿಮ್ಮ Janadhwani ಬಾನುಲಿ ಕೇಂದ್ರದಿಂದ ಪ್ರಸಾರವಾಗಲಿದೆ.